ಕ್ಯಾರೆಟ್ನ ಚೆನ್ನಾಗಿ ತುರ್ಕೋಬೇಕು. ನೆಕ್ಸ್ಟು ಸೌತೆಕಾಯಿನ ಚೆನ್ನಾಗಿ ತೊಳೆದು ತುರ್ಕೊಳ್ಳೋಣ ಬನ್ನಿ. ಸೌತೆಕಾಯಿ ಎಲ್ಲ ತುರ್ತೀನಿ. ನೆಕ್ಸ್ಟು ಈರುಳ್ಳಿನ ಸಿಪ್ಪೆ ಬಿಡಿಸ್ಕೊಂಡು ಅದನ್ನ ತುರ್ಕೊಳ್ಳೋಣ. ಈರುಳ್ಳಿ ಉದ್ದದಕ್ಕೆ ಹೆಚ್ಕೊಂಡಿರೋದು, ಈರುಳ್ಳಿ ಉದ್ದದಕ್ಕೆ ಹೆಚ್ಕೊಳ್ಳೋಣ. ನೆಕ್ಸ್ಟು ಕೊತ್ತಂಬರಿ, ಕರಿಬೇವು, ಸಬ್ಬಸಿಗೆ ಸೊಪ್ಪನ್ನು ಹಾಕೋಣ ಹೆಚ್ಕೊಂಡು ಸಣ್ಣಕ್ಕೆ. ಒಂದು ಸ್ವಲ್ಪ ಎಳ್ಳು, ಒಂದು ಸ್ವಲ್ಪ ರವೆ, ಒಂದು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಕ್ಕಿ ಹಿಟ್ಟು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ಈ ಥರ ಚೆನ್ನಾಗಿ ಕಲಿಸ್ಬೇಕು. ಈ ಥರ ಚೆನ್ನಾಗಿ ಕಲಸಿ ನೋಡಿರಿ, ಎಷ್ಟು ಸಾಫ್ಟಾಗಿ ಕಲಸಿದೆ. ಈ ಥರ ನೀಟಾಗಿ ಕಲಿಸ್ಬೇಕು. ಈ ಥರ ನೀಟಾಗಿ ಉಳ್ಳಿ ಮಾಡ್ಕೊಂಡು ಈ ಥರ ತಟ್ಟಬೇಕು. ಈ ಥರ ನೀಟಾಗಿ ತಟ್ಟಿ ತವ ಇಟ್ಟು ತವಾದ ಮೇಲೆ ಚೆನ್ನಾಗಿ ಬೇಯಿಸ್ಬೇಕು ಅದನ್ನು. ಈ ಥರ ತವಾದ ಮೇಲೆ ಬೇಯಿಸ್ಬೇಕು ಚೆನ್ನಾಗಿ, ಎರಡು ಮುಖ ಬೇಯಿಸ್ಬೇಕು. ಈ ಥರ ಕೆಂಪಗಾಗಂಗೆ ಎರಡು ಸೈಡ್ ಬೇಯಿಸ್ಕೋಬೇಕು. ನೋಡಿರಿ ಎಷ್ಟು ಮೆದುವಾಗಿ ಸಾಫ್ಟಾಗಿ ರೆಡಿಯಾಗಿದೆ ತಾಲೀಪಟ್ಟು.